Mahanati winner ಆದಾಗ ನಿಮ್ಮ ಆ, ಆ ಒಂದು ಭಾವನೆನೇ ಬೇರೆ, ತಂದೆ ತಾಯಿ ಭಾವನೆನೇ ಬೇರೆ. ಸೊ ಅಪ್ಪ ಅಮ್ಮಂದು ಎಕ್ಸ್ಪ್ರೆಷನ್ ಹೇಗಿತ್ತು? ಅಪ್ಪ ಅಮ್ಮ ಏನು ಹೇಳಿದ್ರು ಆ ಟೈಮಲ್ಲಿ? ಆ ಮೂಮೆಂಟ್ ಅಪ್ಪ ಅಮ್ಮ ಹೇಗೆ ಎಂಜಾಯ್ ಮಾಡಿದ್ರು?
ಅಪ್ಪ ತುಂಬ ಅಳ್ತಾ ಇದ್ರು. ಫಸ್ಟ್ ನಾನು ಅವರಿಬ್ಬರು ಕಣ್ಣಲ್ಲಿ ನೀರು ನೋಡಿದ್ದೆ ನಾನು ಮೊದಲನೇ ಬಾರಿ. ನನಗೋಸ್ಕರ ಅಳ್ತಾ ಇದ್ದಾರೆ ಅವರು. ನನಗೆ ಗೊತ್ತಿರಲಿಲ್ಲ, ಅಳೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಅವ್ರ ಮುಖದಲ್ಲಿ ಕಣ್ಣೀರು ನೋಡಿ ನಂಗೆ ತುಂಬ ಬೇಜಾರಾಯಿತು, ಹಾಗೆ ಖುಷಿ ಆಯಿತು. ನಾನು ಒಂದು ಪ್ರೌಡ್ ಫೀಲ್ ತರಿಸಿದ್ದೀನಿ ಅಪ್ಪ ಅಮ್ಮನಿಗೆ ಅಂತ ನನಗೆ ಒಂದು ಖುಷಿ ಆಯಿತು. ಅಪ್ಪ ಅಮ್ಮ ತುಂಬ ಎಮೋಷ್ನಲ್ ಆಗೋದ್ರು, ಅದು ನೋಡಿ ಬೇಜಾರಾಯಿತು.
ಎಸ್, ಕಿರೀಟ ಬಂದಿದೆ. ಯಾವ ಯಾವ ಕಿರೀಟ? ಗೋಲ್ಡ್ ಕಿರೀಟನ, ಡೈಮಂಡ್ ಕಿರೀಟನ?
ಹಾಂ, ಚಿನ್ನದ ಕಿರೀಟ.
ಚಿನ್ನದ ಕಿರೀಟ. ಓಕೆ, ಎಷ್ಟು ಅಮೌಂಟ್ ಬಂತು ವಿನ್ ಆಗಿದ್ಕೆ?
ಹೌದು. ಇದು ಚಿನ್ನದ ಕಿರೀಟ, ಅದು ವರ್ತೆ ಹದಿನೈದು ಲಕ್ಷ ಇದೆ.
ಹ್ಮ್ ಹ್ಮ್
ಸೊ ಆ ಕಿರೀಟ ಕೊಟ್ಟಿದ್ದಾರೆ.
ಮತ್ತೆ ಏನೇನು ಗಿಫ್ಟ್ ಕೊಟ್ಟರು ಝೀಯಿಂದ? ಯಾವ ಯಾವ ಥರ ಬಂತು?
ನನಗೆ ಪ್ರತಿ ವಾರ ಬೆಸ್ಟ್ ಪರ್ಫಾರ್ಮರ್ ಅಂತ ಹೇಳಿ, ಬೆಸ್ಟ್ ಪರ್ಫಾರ್ಮೆನ್ಸ್, ಬೆಸ್ಟ್ ಪರ್ಫಾರ್ಮರ್ ಅಂತ ಪ್ರತಿ ವಾರ ಒಂದು ವೈಟ್ ಗೋಲ್ಡ್ ಕಡೆಯಿಂದ ಹತ್ತು ಸಾವಿರದ ಚಿನ್ನದ ನಾಣ್ಯ ಇರ್ಬೋದು, ಹಾಗೆ ಸಾಯಿ ಗೋಲ್ಡ್ ಅವ್ರ ಕಡೆಯಿಂದ ಗಿಫ್ಟ್ ವೋಚರ್ ಇರ್ಬೋದು, ಆ್ಯಂಡ್ ಲಕ್ಸ್ ಕಡೆಯಿಂದ ಲಕ್ಸ್ ಒಂದು ಹ್ಯಾ ಗಿಫ್ಟ್ ಹ್ಯಾಂಪರ್ ಇರ್ಬೋದು, ಇನ್ನು ಬೇರೆ ಬೇರೆ ಕೊಡ್ತಾಯಿದ್ರು.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಗಿಫ್ಟ್ಸ್ ಬಂದಿದೆ.
ಎಸ್, ಮಹಾನಟಿ ಅಂದರೆ ನಟಿ ಆಗೋದು ಅಷ್ಟು ಈಸಿ ಅಲ್ಲ, ಅದರಲ್ಲೂ ಮಹಾನಟಿ ಆಗೋದು ಖಂಡಿತ ಈಸಿ ಅಲ್ಲ.
ಹೌದು,
ಈಗ ಮಹಾನಟಿ ಆಗಿದ್ದೀರಾ, ಸೊ ಮುಂದೆ ಯಾವ್ದಾದ್ರೂ ಬೇರೆ ಸಿನಿಮಾಗಳಲ್ಲಿ ಹೀರೋಯಿನ್ ಆಗಬೇಕು, ಯಾಕಂದ್ರೆ ಆ್ಯಕ್ಟಿಂಗ್ ಬರ್ತಾ ಇದೆ, ಆ ಥರ ಏನಾದ್ರು ಇದೆಯಾ?
ಅದು ಖಂಡಿತ.
ಹ್ಮ್
ನನಗೆ ಆ್ಯಕ್ಟಿಂಗ್ ಕಲಿಸಿದ್ದು ನನಗೆ ಮಂಡ್ಯ ರಮೇಶ್ ಸರ್. ನಟನಾದಲ್ಲಿ ನಾನು ಒಂದು ವರ್ಷದಿಂದ ನಾನು ಒಂದು ಟ್ರೈನಿಂಗ್ ತೊಗೊಂಡಿದ್ದೆ, ನಟನಾ ರಂಗಶಾಲೆ ಅಂತ ಮೈಸೂರಲ್ಲಿ ಟ್ರೈನ್ಡ್ ಆಗಿ ನಾನು ಮಹಾನಟಿ ವೇದಿಕೆಗೆ ಬಂದಿದ್ದು.
ಹ್ಮ್
ಸೊ ಇಲ್ಲಿ ಕೂಡ ನನಗೆ ತುಂಬ ನನ್ನ ಜೀವನದಲ್ಲಿ ಏನೇನು ಕಲಿಬೇಕು ಅದನ್ನೆಲ್ಲ ಕಲಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಮೆಂಟರ್ಸ್ ಆಗಿರ್ಬೋದು, ನಮ್ಮ ಜಡ್ಜಸ್ ಆಗಿರ್ಬೋದು, ರಮೇಶ್
ನಿಮ್ಮ ಮೆಂಟರ್ಸ್ ಯಾರು? ಹೇಗಿತ್ತು ಅವರ ಇನ್ಸ್ಪಿರೇಷನ್ ಹೇಗಿತ್ತು?
ಜೋಸೆಫ್ ಸರ್ ಮತ್ತು ಮೌನೇಶ್ ಸರ್ ನಮ್ಮ ಝೀ ಟೀಮಲ್ಲಿ ನಮಗೆ ಮೆಂಟರ್ ಆಗಿ ನಮಗೆ ಹೇಳ್ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರದ್ದು ಹೆಂಗೆ ಅಂದರೆ ಡಿಫ್ರೆಂಟ್, ಅಂದರೆ ಹೇಳ್ಕೊಡೋದೇ ಬೇರೆ ಅವರಿಬ್ರು.
ಹ್ಮ್ ಹ್ಮ್
ಸೊ ತುಂಬ ಫೇಮಸ್ ಕೂಡ ಅವರಿಬ್ಬರು. ಸೊ ಏನೇ ಇದ್ದರೂ ಫಸ್ಟು ಆ್ಯಕ್ಟಿವಿಟಿ ಮಾಡಿಸ್ತಾಯಿದ್ರು. ಆ್ಯಕ್ಟಿವಿಟಿ ಎಲ್ಲ ಮಾಡಿ ಆಮೇಲೆ ಎಕ್ಸ್ಪ್ರೆಷನ್ಸ್ ಯಾವ ಥರ, ಯಾವ ಆ್ಯಕ್ಟಿಗೆ ಎಷ್ಟಿರಬೇಕು, ಸೊ ಈ ಥರ ನಮ್ಗೆ ಹೇಳ್ಕೊಡ್ತಾಯಿದ್ರು.
ಹ್ಮ್
ನನಗೆ ಏನು ಗೊತ್ತಿರಲಿಲ್ಲ ಅಂದರೆ, ಈಗ ಒಂದು ಕ್ಯಾರೆಕ್ಟರ್ ಅಂದ ತಕ್ಷಣ ಎಷ್ಟು ಅದಕ್ಕೆ ಎಕ್ಸ್ಪ್ರೆಷನ್ಸ್ ಹಾಕಬೇಕು, ನಾವು ಅದನ್ನು ಎಷ್ಟು ಒಳಗಡೆ ತೊಗೊಂಡು ಆ್ಯಕ್ಟ್ ಮಾಡಬೇಕು, ಇದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿರಲಿಲ್ಲ.
ಹ್ಮ್
ಸೊ ಮೌನೇಶ್ ಸರ್ ಮತ್ತು ಜೋಸೆಫ್ ಸರ್ ನನಗೆ ಅದು ಎಷ್ಟು ಜಾಸ್ತಿ ಹೇಳ್ಕೊಟ್ಟಿದ್ದು, ಅದ್ರ ಬಗ್ಗೆ ನನಗೆ ಅವರಿಬ್ಬರೇ.